Good morning Mister Kanwarlal. ಹಾ ಆ ಆ. ನಾನೊಬ್ಬ ಜರ್ನಲಿಸ್ಟ್, ಪತ್ರಿಕಾ ಪ್ರತಿನಿಧಿ. ನಮ್ಮ ಜೈಲುಗಳಲ್ಲಿ ಪೊಲೀಸ್ನವರು ಕೈದಿಗಳನ್ನು ಹೇಗೆ ನೋಡ್ಕೋತಾರೆ, ಹೇಗೆ ಹಿಂಸೆ ಕೊಡೋದ್ರಲ್ಲಿ ನ್ಯಾಯ ಎಷ್ಟಿದೆ ಅನ್ನೋದನ್ನು ಸಾರ್ವಜನಿಕರಿಗೆ ತಿಳಿಯೋ ಹಾಗೆ ಮಾಡೋದಕ್ಕೆ ಬಂದಿರೋ ರಿಪೋರ್ಟರ್. ಕೊತ್ತೆ ಅಥು ಪೊಲೀಸ್ ನಾಯಿ ಯಾವ ವೇಷ ಹಾಕ ಬಂದರು ಕಸಬ್ದರನ್ ಕಣ್ ಮೂಗೆ ಗಬ್ನಾಥ ಬಡಿತೈತೆ, ಬದ್ಮಾಶ್ ಹೊಜ್ಜೋಗ. ವಂಡರ್ಫುಲ್, ನಿನ್ನ ಮೂಗು ಬಹಳ ಚುರುಕಾಗಿದೆ ಕನ್ವರ್. ಕೊತ್ತೆ ಕನ್ವರ್ಲಾಲ್ ಬೋಲ. I am sorry Kanwarlal, ನಾನೊಬ್ಬ ಪೊಲೀಸ್ ಇನ್ಸ್ಪೆಕ್ಟರ್. ಹಾ, ಸಿಗರೇಟ್? ಈ ವ್ಯಕ್ತಿ ಗೊತ್ತೇ ಕನ್ವರ್ಲಾಲ್? ಪೊಲೀಸ್ ಮಗ ಒಳಗೆ ಬಂದಮೇಲೆ ಗೊತ್ತು ಇಂಥದ್ದು ಏನೋ ಇರಬೇಕು ಅಂತ. ದಾವೂದ್ ನಿನಗೆ ಗೊತ್ತಿರಬೇಕಲ್ಲ? ಗೊತ್ತಿಲ್ಲ. ಇಂಥದ್ದು ಒಂದು ಫೋಟೋ ಅಲ್ಲ, ನೂರು ಫೋಟೋ ತೋರಿಸ್ರು ನಂದು ಒಂದೇ ಉತ್ತರ, ಗೊತ್ತಿಲ್ಲ. ಪಾಪ ಸತ್ತದ ದಾವೂದನಿಗೆ ಒಂದು ತೊಟ್ಟಿಗೆ ಕಣ್ಣೀರು ಹಾಕ್ಬೋದು ಅಂತ ನಾನು ಇಲ್ಲಿಗೆ ಬಂದೆ. ಹೋಗಲಿ ಬಿಡು. ಸುಳ್ಳು. ನಿಜ ಕನ್ವರ್ಲಾಲ್, ದಾವೂದನ್ನ ನಾನೇ ಕೊಂದಬೇಕಾಯ್ತು. ಸುಳ್ಳು ಬೋಲೋ ಕುತ್ತೆ, ಸಚ್ ಬೋಲೋ ಕುತ್ತೆ, ನನ್ನ ಚಾಚನ್ನ ನೀನೇ ಕೊಂದ್ಯಾ? ನಾನು ಕೊಲ್ಲಿಲ್ಲ, ಹಾರ್ಸೋ ಗುಂಡಿಗೆ ಪ್ರಾಣ ಕೊಟ್ಟ. ನನ್ನ ಚಾಚನ್ನ ಜೀವಕ್ಕೆ ಶಾಂತಿ ಸಿಗಬೇಕು ಅಂತಂದರೆ ನನ್ನ ಕೈನಿಂದ ನೀ ಸಾಯಲೇಬೇಕು.